B G plus ಸುದ್ದಿ ಬೆಳಕಿಂಡಿಗೆ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮಲ್ಲಿ ಉತ್ತಮವಾದ ಯೋಗ್ಯ ದರದಲ್ಲಿ ತ್ರೀ ಡಿ ಸ್ಟಿಕ್ಕರ್ ಸಿಗ್ತವೆ, ರೇಡಿಯಂ ಸಿಗುತ್ತದೆ, ನಂಬರ್ ಪ್ಲೇಟ್ಸ್ ಬರ್ಕೊಡ್ತೀವಿ. ಮತ್ತು ಈ ಥರ ಎಲ್ಲ ಮಾಸ್ಕಿಗೆಲ್ಲ ಮಾಡಿಕೊಡ್ತೀವಿ. ಮಾಸ್ಕಿಗೆ ಸ್ಕ್ರ್ಯಾಚ್ ಗಿಚ್ ಆತಂದ್ರೆ ಮಾಸ್ಕಿಗೆಲ್ಲ ರೇಡಿಯಂ ಮಾಡಿಕೊಡ್ತೀವಿ. ಮತ್ತು ನಂಬರ್ ಪ್ಲೇಟ್ ಫ್ರೇಮ್ ಎಲ್ಲ ಸಿಗ್ತಾವ, ಕಾರಿನವು, ಬೈಕಿನವು. ಈ ಥರ ಬೈಕಿನ ನಂಬರ್ ಪ್ಲೇಟ್ ಸಿಗ್ತಾವು. ಉತ್ತಮ ಕ್ವಾಲಿಟಿಯಲ್ಲಿ ಯೋಗ್ಯ ದರದಲ್ಲಿ ಬೈಕಿನ ನಂಬರ್ ಪ್ಲೇಟ್ಸ್ ಎಲ್ಲ ಸಿಗ್ತಾವೆ, H S R P number plate frames ಇವೆಲ್ಲ. ಮತ್ತು ಈ ಥರ ಎಲ್ಲ ವಾಟ್ಸಾಪ್ ಲೋಗೋ ಎಲ್ಲ ಸಿಗುತ್ತಾ. ಈ ಥರ ತ್ರೀ ಡಿ ಸ್ಟಿಕ್ಕರ್ ಸಿಗ್ತಾವು. ಈ ಥರ ಯಾವುದೇ ನಿಮಗೆ ಬೇಕಾದಂಥ ದೇವ್ರದ್ದು ಚಿತ್ರ ಮತ್ತು ಹೆಸರನ್ನೆಲ್ಲ ಸಿಗ್ತಾವು. ಈ ಥರ ಗ್ರಾಫಿಕ್ಸ್ ಐಟಮ್ಸ್ ಸಿಗ್ತಾವು. ಆಫೀಸ್ಗೆಲ್ಲ ನೇಮ್ ಬೋರ್ಡ್ ಎಲ್ಲ ಮಾಡಿಕೊಡ್ತೀವಿ. ಈ ಥರ ನೇಮ್ ಬೋರ್ಡು, ಈ ಥರ ಮತ್ತು ಈ ಥರ ಟೇಬಲ್ ಮೇಲೆ ಇಡೋ ನೇಮ್ ಬೋರ್ಡ್ ಥರ ಮಾಡಿ ಇವನ್ ಕೂಡ ಮಾಡಿಕೊಡ್ತೀವಿ ನಾವು. ಮತ್ತು ಈ ಥರ ಎಲ್ಲ ಅಕ್ರಾಲಿಕ್ ಶೀಟ್ನಾಗೆಲ್ಲ ಮಾಡ್ಕೊಡ್ತೀವಿ. ಈ ಥರ ಎಲ್ಲ ಗ್ರಾಫಿಕ್ಸ್ ಸಿಗ್ತಾವ. ಈಗ ನವನವೀನ ರೀತಿಯ ವಿವಿಧ ಸ್ಟಿಕ್ಕರ್ಗಳೆಲ್ಲ ಸಿಗ್ತಾವ ನಮ್ಮಲ್ಲಿ.
ತಮ್ಮ ಅಂಗಡಿ ಬಂದು?
ನಮ್ಮ ಅಂಗಡಿ ವಿಳಾಸ ನೋಡ್ರಿ, ಗೌರ್ಮೆಂಟ್ ಹಾಸ್ಪಿಟ್ಲ್ ಅಪೋಸಿಟ್, ನಿಲೋಗಲ್ ಕಾಂಪ್ಲೆಕ್ಸ್, ರಾಮು ಡಿಜಿಟಲ್ಸ್ ಅಂತ. ಗೌರ್ಮೆಂಟ್ ಹಾಸ್ಪಿಟ್ಲ್ ಅಪೋಸಿಟ್ ಗಜೇಂದ್ರಗಡ ರೋಡಿಗೆ ನಿಲೋಗಲ್ ಕಾಂಪ್ಲೆಕ್ಸ್ ಅಲ್ಲಿ ನಮ್ಮ ಅಂಗಡಿ ಸುಮಾರು ಹದಿನಾರು ವರ್ಷಗಳಿಂದ ಇಲ್ಲೇ ಇದೆ. ನಿಮ್ಗೆ ಉತ್ತಮವಾದ ಯೋಗ್ಯ ದರದಲ್ಲೆಲ್ಲ ಮಾಡ್ಕೊಡ್ತೀವಿ ನಾವು.
ತಮ್ಮ ನಂಬರ್ ಹೇಳ್ತೀರಾ?
ನಾ ನನ್ನ mobile number nine double eight zero one seven five one three eight.